ಮನುಷ್ಯ ತನ್ನ ಜೀವನದಲ್ಲಿ ಎಷ್ಟೋ ವಸ್ತುಗಳನ್ನ, ವ್ಯಕ್ತಿಗಳನ್ನ ಅಲಕ್ಷಿಸ್ತಾನೆ. ಇದಕ್ಕೆ ಬೆಲೆನೇ ಇಲ್ಲ ಅಂತ ಯೋಚಿಸ್ತಾನೆ. ಇದು ಯಾವ ಉಪಯೋಗಕ್ಕೂ ಬರಲ್ಲ ಅನ್ಕೋತಾನೆ. ನೀವೇ ಯೋಚನೆ ಮಾಡಿ, ನೀವೊಂದು ದಾರಿಲಿ ಹೋಗ್ತಿದ್ದಾಗ ನಿಮ್ಮ ಕಾಲಿಗೆ ಒಂದು ಮುಳ್ಳು ಚುಚ್ಕೊಳತ್ತೆ. ಆಗ ನೀವು ಏನ್ ಬೇಕಾದ್ರೂ ಮಾಡಿ, ಕತ್ತಿಯಿಂದ ಆ ಮುಳ್ಳನ್ನ ತೆಗೆಯೋಕಂತೂ ಆಗಲ್ಲ. ಅದಕ್ಕೆ ಅವಶ್ಯಕತೆ ಇರೋದು ಒಂದು ಸೂಜಿಯದ್ದು. ಅದಕ್ಕೆ ಈ ಪ್ರಪಂಚದಲ್ಲಿ ಏನೂ ಕೂಡ ಚಿಕ್ಕದು ದೊಡ್ಡದು ಅನ್ನೋದಿರೋದಿಲ್ಲ. ಎಲ್ಲಕ್ಕೂ ಒಂದು ಬೆಲೆ ಇರತ್ತೆ. ಹಾಗೆ ನೀರಿನ ಬಗ್ಗೆ ಮಾತಾಡೋದಾದ್ರೆ, ನೀರು ಕೊಳಕಾಗಿದ್ರೆ ನಾವದನ್ನ ಉಪಯೋಗಿಸೋಕಾಗಲ್ಲ, ಕುಡಿಯೋಕಾಗಲ್ಲ. ಒಂದ್ ವೇಳೆ ಎಲ್ಲಾದ್ರೂ ಬೆಂಕಿ ಹತ್ಕೊಂಡು ಉರಿತಿದ್ರೆ, ಎಲ್ಲವನ್ನೂ ಭಸ್ಮ ಮಾಡ್ತಿದ್ರೆ, ಆಗ ಇದೇ ನೀರು ಆ ಬೆಂಕಿಯನ್ನ ಆರಿಸ್ಲೂಬಹುದು. ಈ ಎಲ್ಲ ಆಟ ನಮ್ಮ ದೃಷ್ಟಿಕೋನದ್ದು, ನಮ್ಮ ಯೋಚನೆಯದ್ದು. ನಿಮ್ಮ ಯೋಚನೆ ಒಳ್ಳೇದಾಗಿದ್ರೆ ಆಗ ಅದೇ ನಿಜವಾಗಿ ನಿಮ್ಮ ಮುಂದೆ ಬಂದೇ ಬರುತ್ತೆ. ಈ ಪ್ರಪಂಚದಲ್ಲಿ ವಸ್ತು ಆಗ್ಲಿ, ವ್ಯಕ್ತಿ ಆಗ್ಲಿ, ಅದರಲ್ಲಿ ಕೊರತೆ ಕಂಡುಹಿಡಿಯೋದನ್ನ ನಿಲ್ಲಿಸಿ ಅದರ ಉಪಯೋಗ ಏನು ಅಂತ ಹುಡ್ಕೋದಕ್ಕೆ ಪ್ರಾರಂಭ ಮಾಡಿ. ಜೀವನ ಸುಲಭವಾಗಿರುತ್ತೆ ಮತ್ತೆ ಈ ಮನಸ್ಸು ಸಂತೋಷದಿಂದ ಹೇಳುತ್ತೆ, ರಾಧೇ ರಾಧೆ.